Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕಾರ್ತೀಕ ಮಾಸ ಅನ್ನೋದು ನಮಗೆ ತುಂಬಾ ಪುಣ್ಯ ಮಾಡಿದ್ರೇ ಈ ರೀತಿಯ ಒಂದು ಮಾಸದಲ್ಲಿ ನಾವು ಮಾಡಿಕೊಳ್ಳುವಂಥ ಪರಿಹಾರಗಳಾಗಿರಬಹುದು, ಸ್ವಾಮಿಗೆ ದೀಪಾರಾಧನೆ ಆಗಿರಬಹುದು, ಹಾಗೆ ಕಾರ್ತಿಕ ಸ್ನಾನಗಳಾಗಿರಬಹುದು, ಅದು ಎಲ್ಲವೂ ಕೂಡ ಒಂದು ಪುಣ್ಯದ ಕೆಲಸ ಅಂತಲೇ ಹೇಳ್ಬಹುದು. ನಮ್ಮ ಎಲ್ಲ ಕಷ್ಟಗಳು, ನಮ್ಮ ಮನೆಯಲ್ಲಿರುವಂಥ ದೋಷಗಳು, ನಮಗಿರುವಂಥ ಸಮಸ್ಯೆಗಳು, ಹಾಗೂ ತುಂಬ ಜನ ನಮಗೆ ಈ ಗ್ರಹ ದೋಷಗಳಿದೆ, ಮನೆಯಲ್ಲಿ ಸಂಕಷ್ಟ ಇದೆ, ಮನೆ ತುಂಬ ಜನ ಇದ್ದಾರೆ, ದುಡಿತಾ ಇದ್ದೀವಿ, ಆದರೂ ಏನು ನೆಮ್ಮದಿ ಅನ್ನೋದು ಇಲ್ಲ ಅಂತಂದ್ಬಿಟ್ಟು ನಾವು ನೋಡ್ತೀವಿ. ಒಂದು 7-8 ಜನ ಇರ್ತಾರೆ ಮನೆಯಲ್ಲಿ, ಮನೆ ತುಂಬ ಇರುವಂಥವರು ಕೂಡ ಎಲ್ಲರೂ ದುಡಿತಾ ಇರ್ತಾರೆ, ಆದರೆ ಅವ್ರಿಗೆ ಯಾವುದೇ ರೀತಿಯಾದಂಥ ಒಂದು ನೆಮ್ಮದಿ ಅನ್ನೋದು ಇರೋದಿಲ್ಲ. ಅಂತಹವರಿಗೆ ಒಂದು ಬೆಸ್ಟ್ ರಿಸಲ್ಟನ್ನು ಕೊಡುವಂಥದ್ದು ಯಾವುದೇ ರೀತಿಯಾದಂಥ ಕಠಿಣ ಸಮಸ್ಯೆಗಳಾಗಿರಬಹುದು. ಏಕೆಂದರೆ ಶಿವಸ್ವಾಮಿಗೆ ಮುಖ್ಯವಾಗಿ ತುಂಬ ಪ್ರೀತಿಕರವಾಗಿರುವಂಥ ದೀಪಾರಾಧನೆ ಸ್ನೇಹಿತರೆ. ಇದನ್ನು ಶುಕ್ರವಾರ ಹಚ್ಚಿ ನೀವು ಒಂದು ಸಾರಿ ಪ್ರಯತ್ನ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಏಕೆಂದರೆ ಕೆಲವು ಪರಿಹಾರಗಳು ಅನ್ನೋದು ಆ ಸಮಸ್ಯೆಗಳಿಗೆ ಒಂದು ಮಾಡಿಸಿ ಇಟ್ಟಿರುವ ರೀತಿಯೇ ಇರುತ್ತೆ, ಬೇಗ ರಿಸಲ್ಟನ್ನು ಕೊಡುತ್ತೆ. ಒಂದು ಬೌಲನ್ನು ತಗೊಳ್ಳಿ ಫಸ್ಟು. ಅದನ್ನು ನೀವು ಯಾವುದಾದ್ರೂ ತಗೊಳ್ಬಹುದು, ಗಾಜಿನದ್ದು, ಮಣ್ಣಿನದ್ದು, ಅಥವಾ ಪ್ಲೇಟ್ ಆದರೂ ನೀವು ತಗೊಳ್ಬಹುದು. ಹಿತ್ತಾಳೆ ಪ್ಲೇಟು, ಆ ಥರ ಬ್ರಾಸ್ ಯಾವುದಾದ್ರೂ ತಗೊಳ್ಳಿ. ಕಲ್ಲುಪ್ಪನ್ನು ಹಾಕಬೇಕು ನಾವು. ಈ ತಾಮ್ರದಲ್ಲಿ ಹಾಕಿದ್ರೆ ಕಲ್ಲುಪ್ಪು ಅನ್ನೋದು ಒಂಥರ ತೇವ ಹಿಡಿದು ಬಿಡುತ್ತೆ. ಅದನ್ನು ಬಿಟ್ಟು ನೀವು ಬೇಕಂದರೆ ಬೇರೆ ತಗೊಂಡ್ರೂ ಕೂಡ ಬೆಸ್ಟು. ತಗೊಂಡ್ಬಿಟ್ಟು ಶುದ್ಧವಾದಂಥ ಒಂದು ಕ್ಲೀನಾಗಿ ತೊಳೆದು ನಾವು ಇಟ್ಕೊಂಡಿರಬೇಕು. ಇದು ಬಂದು ಎಲ್ಲ ಕಡೆಯೂ ನಮಗೆ ಸಿಗುತ್ತೆ. ಅಂದರೆ ಉಮ್ಮತ್ತಿಕಾಯಿ ಅಂತ ಹೇಳ್ತೀವಿ ಇದನ್ನು. ಇದು ತುಂಬ ಮೇಲೆ ಮುಳ್ಳು ಮುಳ್ಳಾಗಿ ಸಿಗುತ್ತೆ. ಇದನ್ನು ತಗೊಂಡು ಬಂದಿದ್ದೆ ನೀವು. ಇದು ಶಿವಸ್ವಾಮಿಗೆ ತುಂಬಾ ಇಷ್ಟವಾಗುವಂಥ, ನಮ್ಮ ಎಲ್ಲ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಈ ಕಾಯಿಗಿದೆ. ಇದು ಎಲ್ಲ ಕಡೆ ನಮಗೆ ಸಿಗುತ್ತೆ ಸ್ನೇಹಿತರೆ. ಇದನ್ನು ತಗೊಂಡು ಬಂದು ಅದ್ರ ಒಳಗಡೆ ಸೀಡ್ಸ್ ಎಲ್ಲ ಇರುತ್ತೆ, ತುಂಬ ಹುಷಾರಾಗಿ ಅದನ್ನೆಲ್ಲವೂ ಕೂಡ ತೆಗೆದು ನಾವು ಮಕ್ಕಳ ಕೈಗೆ ಸಿಗಿಸ್ಬಾರ್ದು, ಹುಷಾರಾಗಿ ಅದನ್ನು ಬಿಸಾಕಬೇಕಾಗುತ್ತೆ. ಅದು ಈ ಕಾಯಿಯನ್ನು ತಗೊಂಡು ಬಂದಿದ್ದೆ. ಇದ್ರ ಒಳಗಡೆ ನೀವು ತುಪ್ಪ ಹಾಕಬಹುದು ಅಥವಾ ಎಣ್ಣೆಯನ್ನು ಹಾಕಬಹುದು. ಈ ರೀತಿಯ ದೀಪಾರಾಧನೆ ಒಂದು ಸಾರಿ ಆದರೂ ಕಾರ್ತೀಕ ಮಾಸದಲ್ಲಿ ಶಿವಸ್ವಾಮಿಗೆ ಮಾಡೋದ್ರಿಂದ ನೋಡಿ, ನಿಮ್ಮ ಮನೆಯಲ್ಲಿ ರಿಪೀಟೆಡಾಗಿ ಕಷ್ಟಗಳು ಬರ್ತಾ ಇದ್ದರೆ ಹಾಗೂ ಆ ಕಷ್ಟಗಳಿಂದ ನಾವು ಒಂದು ಆ ಸಮಸ್ಯೆಗೆ ಸರಿಯಾದಂಥ ಒಂದು ಯಾವುದಾದ್ರೂ ಒಂದು ಕೆಲಸವನ್ನು ಹುಡುಕಬೇಕು ಅಥವಾ ಒಂದು ಪರಿಷ್ಕಾರವನ್ನು ಹುಡುಕಬೇಕು, ಆ ಪರಿಷ್ಕಾರ ಅನ್ನೋದು ಸಿಗಲೇಬೇಕು ಅಂತ ಬಯಸ್ತಾ ಇರ್ತೀವಿ ನೋಡಿ, ಬೇಗ ಸಿಗುತ್ತೆ ಸ್ನೇಹಿತರೆ. ತುಂಬಾ ಉತ್ತಮವಾಗಿರುವಂಥದ್ದು. ಏಕೆಂದರೆ ನೀವು ಕೇಳಿರಬಹುದು, ನೋಡಿರಬಹುದು, ಈ ಕಾಯಿ ಎಷ್ಟು ವಿಶೇಷತೆಯಿಂದ ಇರುತ್ತೆ. ಈ ಎಲೆಯನ್ನು ಕೂಡ ನಾವು ಇಟ್ಟು ಶಿವಸ್ವಾಮಿಗೆ ಪೂಜೆ ಮಾಡುವಂಥದ್ದು. ಆಗ ಮನೆಯಲ್ಲಿ ತುಂಬಾ ನೆಮ್ಮದಿಯ ಜೀವನ ನಾವು ಮಾಡ್ತೀವಿ. ಈಗಿನ ಕಾಲದಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ, ಸಂತೋಷ ಅನ್ನೋದು ಎಲ್ಲೈತೆ ಅಂತ ನಾವು ಕೇಳ್ಕೊಳ್ಬಹುದು. ಆದರೆ ತುಂಬ ಜನನ ನೀವು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಹೊಸ್ಲತ್ರ ಕೂಡ ಬೇಕಂದರೆ ಈ ಎರಡನ್ನು ತಗೊಂಡು ಬಂದಿದ್ದೆ, ಈ ರೀತಿ ಪುಟ್ಟ ಪುಟ್ಟದಾಗಿ ದೀಪಗಳು ಇಟ್ಬಿಟ್ಟು ನೀವು ಇದನ್ನು ಮೇಲೆ ಕಟ್ ಮಾಡಿ ಬತ್ತಿಗಳನ್ನು ಹಾಕಿ ಇಡಬಹುದು. ನಮಗೆ ಅಷ್ಟೊಂದು ಕಾಯಿ ಸಿಗೋದಿಲ್ಲ, ಹೊಸ್ಲತ್ರ ಎಲ್ಲ ಇಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಬೌಲನ್ನು ತಗೊಂಡಿದ್ದೆ, ಅದಕ್ಕೆ ಅರಿಶಿನ ಕುಂಕುಮ ಹಚ್ಬಿಟ್ಟು ನೀವು ಉಪ್ಪನ್ನು ಹಾಕಬೇಕು ಸ್ನೇಹಿತರೆ. ಈ ಥರ ಹಾಕ್ಬಿಟ್ಟು ಎರಡು ಕಾಯಿಗಳಾದರೆ ಎರಡನ್ನು ಇಡಿ, ಇಲ್ಲಾಂದರೆ ಒಂದು ಸಿಕ್ಕಿದ್ರೂ ಕೂಡ ನೀವು ಒಂದು ಕಾಯಿಗೆ ಎರಡು ಬತ್ತಿಗಳನ್ನು ಹಾಕಬೇಕು. ಈ ರೀತಿ ಹಾಕ್ಬಿಟ್ಟು ದೀಪವನ್ನು ಹಚ್ಚಿ ಅದಾದ ಮೇಲೆ ನೀವು 5 ಅಥವಾ 7 ಇಲ್ಲಾಂದರೆ 9 ಲವಂಗಗಳನ್ನು ಇಡಬೇಕು. ಈ ರೀತಿ ಮೊಗ್ಗಿರುವಂಥ ಲವಂಗಗಳನ್ನು ಇಡಿ. ಈ ಪರಿಹಾರ ಬಂದು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾರಿಗೆ ಏಜ್ಗೆ ಬಂದಿರುವಂಥ ಮಕ್ಕಳಿಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಮದುವೆ ವಿಳಂಬ ಆಗ್ತಾಯಿದೆ, ಸಟ್ಟೇ ಆಗ್ತಾಯಿಲ್ಲ, ಆ ರೀತಿ ಏನಾದರೂ ಇದ್ದರೆ, ಎಷ್ಟೋ ಪ್ರಯತ್ನ ಪಡ್ತಾಯಿದ್ದೀವಿ, ಕೆಲಸ ಆಗ್ತಾಯಿಲ್ಲ, ಒಳ್ಳೆ ಕೆಲಸಕ್ಕೋಸ್ಕರ ಪ್ರಯತ್ನ ಪಡ್ತಾಯಿದ್ದೀವಿ, ಈ ರೀತಿ ಸಮಸ್ಯೆ ಇದೆ, ಅದು ಏನೇ ಇರಬಹುದು, ಯಾಕೋ ಅದರಿಂದ ತುಂಬಾ ಸಮಸ್ಯೆಗಳು ಅಂತ ಹೇಳ್ತೀವಿ ನೋಡಿ. ಅಂತಹವರು ಮುಖ್ಯವಾಗಿ ಹಚ್ಚಿ ನೋಡಿ, ಅದರ ಪ್ರಭಾವ ಯಾವ ರೀತಿ ಇರುತ್ತೆ ಅಂತ ನಿಮ್ಗೆ ನಿಜವಾಗಲೂ ಗೊತ್ತಾಗುತ್ತೆ. ಸಂಜೆ ಇದನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಗೋಧೂಳಿ ಸಮಯದ ದೀಪಾರಾಧನೆ ಕಾರ್ತೀಕ ಮಾಸದಲ್ಲಿ ಬಂದು ಎರಡು ಬೆಳಗ್ಗೆ ಹಾಗೂ ಸಂಜೆ ಎರಡೂ ಸಮಯ ಕೂಡ ದೀಪಾರಾಧನೆ ಅನ್ನೋದು ತುಂಬ ಒಳ್ಳೆಯದು. ಆದರೆ ಕೆಲವೊಬ್ಬರಿಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಂತಹವರು ಶುಕ್ರವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳು ಹೋಗಿ ನಾಲ್ಕು ಕಡೆಯಿಂದ ದುಡ್ಡು ನಿಮ್ಮನ್ನು ಹುಡುಕಿ ಬರುತ್ತೆ.
ಈ ದೀಪಾರಾಧನೆ ಎಷ್ಟು ವಿಶೇಷತೆಯಿಂದ ಮಾಡ್ತೀವಿ ನೋಡಿ, ಅದನ್ನು ನಾವು ತೆಗಿಬೇಕಾದ್ರೂ ಕೂಡ ಅಷ್ಟೇ ಕೇರ್ಫುಲ್ಲಾಗಿ ತೆಗಿಬೇಕು. ಮಾರನೆಯ ದಿನ ಪೂರ್ತಿಯಾಗಿ ಇದನ್ನೆಲ್ಲವೂ ಕೂಡ ಒಂದು ಕವರಲ್ಲಿ, ಕ್ಯಾರಿ ಕವರಲ್ಲಿ ಹಾಕ್ಕೊಂಡಿದ್ದೆ. ಯಾರು ತುಳಿದೇ ಇರುವ ಕಡೆ ಹಾಕಬೇಕು. ಇದನ್ನು ನಾವು ಡಸ್ಟ್ಬಿನ್ಗೆ ತುಳಿಯೋ ಕಡೆ ಎಲ್ಲ ಹಾಕಬಾರ್ದು ಸ್ನೇಹಿತರೆ. ಗಮನದಲ್ಲಿಟ್ಕೊಂಡು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಂಡು ಒಂದು 24 ಗಂಟೆಗಳ ಒಳಗಡೆನೆ ನಮಗೆ ಒಂದು ಬದಲಾವಣೆ ಅನ್ನೋದು ನಮಗೆ ಗೊತ್ತಾಗ್ಬಿಡುತ್ತೆ. ತುಂಬಾ ನಾವು ಹ್ಯಾಪಿಯಾಗಿ ಇರೋದಕ್ಕೆ ಈ ದೀಪಾರಾಧನೆ ಸಹಾಯ ಮಾಡುತ್ತೆ. ಎಲ್ಲರೂ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.